ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ. ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು. ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ. ಅವರು ಒಂದು ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು. ಹಾ, ಹುಡುಗನ ಟಿಕೆಟ್ ಅವಳೇ ಎರಡು ತಗೊಂಡಿದ್ಲು. ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾಡಿದ್ರೆ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ. ಅದಕ್ಕೆ ನಾನು ಹಾ ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ. ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ. ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲ ಅವ್ರದ್ದು ಅವ್ರದ್ದು ಟಿಕೆಟ್ ಗಣಸರಿ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರೆ. ನೀನ್ ಶಾಣೆ ಉತ್ತದಂತ ಎಷ್ಟು ಅಂದಿದ್ದೆ. ಏಯ್ ನೀನ್ ಮರಾಠಿ ಮಾತಾಡು, ನಂಗೆ ಮರಾಠಿ ಬರಲ್ಲ ಅಂತ ನಾನಂದೆ. ಏಯ್ ನೀನ್ ಮರಾಠಿ ಮಾತಾಡ್ಬೇಕು. ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಇಷ್ಟು ಅನುಕ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್. ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಅಲ್ಲಿ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್. ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದ್ ಇಪ್ಪತ್ತು ಜನ ಒಳಗತ್ತೆ ಹೊಡಿತಾ ಇದಾರೆ, ಎಲ್ಲ ತಲೆಗೆ ಹೊಡ್ತಿದ್ದಾರೆ, ಇಲ್ಲೆಲ್ಲ ಹೊಡ್ತಿದ್ದಾರೆ, ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ. ನೀನು ಮರಾಠಿ ಮಾತಾಡಬೇಕು, ಅಲ್ಲೇ ಮರಾಠಿನೇ ಸರ್ ಕೇಳ್ಬೇಕಲ್ಲ. ನಾನು ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ?
ಎಲ್ಲ ಪೆಟ್ಟು ಭಾಳ ಐತೇನ್ರಿ?
ಹಾಂ, ಇಲ್ಲೆಲ್ಲ ಒಟ್ಟು ತಲೆಗೆಲ್ಲ ಬಡ್ದಾರೆ ಸರ್, ಹೊಡಿದು ಒದಿದು.
ಎಷ್ಟು ಮಂದಿ ಇದ್ರಿ ಸರ್ ಅವ್ರು?
ಅವ್ರ ಗಾಡಿ ಒಳಗೆ ಸರ್ ಒಂದು ಐದರಿಂದ ಆರು ಜನ ಗಾಡ್ಯಾಗ ರೀ.
ಇದು ಶೆಡ್ಯೂಲ್ ನಂಬರ್ ಏನು? One forty eight
ಹೌದು ರೀ.
ಕೆಳಗೆ ನಿಂತವ್ರು ಒಂದು ಮೂವತ್ತು ನಲ್ವತ್ತು ಜನ ನಿಂತಿದ್ರು ಸರ್ ಅವ್ರು.
one forty eight G
ಏನು ಕಾರಣ ಕೊಟ್ರಿ ನಿಮಗೆ ರೀ?
ಸರ್ ಇದೆಲ್ಲ ನೀನು ಬೈದಿ ಮಾಡಿ ಮರಾಠಿ ಕಲಿಬೇಕು, ಮರಾಠಿ ಒಳಗೆ ಮಾತಾಡಬೇಕು,
C B T to Salugari.
ಹಾಂ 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 ಮರಾಠ್ಯಾಗ ಮಾತಾಡ್ಬೇಕಂತ ರೀ.
ಕನ್ನಡದಾಗ ಯಾಕೆ ಮಾತಾಡ್ತಿ? ಹಾಂ, ಹಿಂಗೆ ಹಾಂ ಮರಾಠಿಯಾಗ ಮಾತಾಡ್ಬೇಕು.
ಹ್ಞೂ ಹ್ಞೂ ನೀವು ವ್ಯಾಪಾರ ಮಾಡಿದಿರಿ?
ಯಾವ್ದು ಈಗ ಮಾಡ್ಸಿಲ್ಲ ಸರ್.
ಮಾಡಿಸಿರಿ.
F R ಆಯ್ತಾರ.
ತಮ್ಮ ಊರು?
ಈಗ ಬಂದಿದ್ರು, ಇವ್ರು ಬಂದಿರ, ಮರಾಠ ಪೊಲೀಸರು ಬಂದಿರ, ಇದು ಮಾಡ್ಕೊಂಡು ಹೋಗ್ಯಾರ.
ಹೌದು ರೀ. ನಿಮ್ಮದು ಊರು ಸರ್?
ಸರ್ ನಮ್ಮ ದೂರ ಬಬಲೇಶ್ವರ ಹತ್ರ ಅರಸೀಕೆರೆ, ಬಿಜಾಪುರ ಡಿಸ್ಟ್ರಿಕ್ಟ್.
ಬಿಜಾಪುರ ಡಿಸ್ಟ್ರಿಕ್ಟ್ ರೀ.
ಮೊನ್ನೆ ಮಧ್ಯಾಹ್ನ ಹನ್ನೆರಡು ಐವತ್ತು ರೀ.
ಹೌದು. ಎಷ್ಟು ಎಷ್ಟು ಎಷ್ಟೊಂದು ನಾಲ್ಕು ಜನ ಇದ್ರು, ಎಷ್ಟು ಇದ್ರು ಅವ್ರು ಸರ್?
ಅವ್ರ ಬಸ್ನಾಗ ಒಂದು ಐದು ಐದು ಆರು ಜನ ಇದ್ರು ಸರ್.
ಹಾಂ ಹಾಂ
ಎಲ್ಲರೂ ಒಂದು ಇಬ್ರು ಮೂರು ಮಂದಿ ತಲೆಗೆ ಹೊಡಿತಾರೆ, ಒಂದು ಇಬ್ಬರು ಒದಿತಾರೆ ಸರ್.
ಹೌದು ರೀ.
ಹಾಂ.
ಕೊಡ್ತೀನಿ ರೀ. ಆಮ್ಯಾಗ ಇಲ್ಲಿ ಬಂದು ಇಲ್ಲಿ ಹೋಗಿ ಅಡ್ಮಿಟ್ ಆಗ್ರಿ ಅಂದ್ರೆ ಅವ್ರು ಇಲ್ಲಿ ಬಂದು ಅಡ್ಮಿಟ್ ಆಗ್ರಿ.
ನೀವು ಈಗ ಕಂಪ್ಲೇಂಟ್ ಮಾಡಿರಿ, ನಾವು ಮನವಿ ಕೊಡ್ತೇವೆ ಅಂತ. ಅದಕ್ಕೆ ನಿಮ್ಮ ಜೊತೆ ಯಾವಾಗೂ ನಾವು ನಮ್ಮ ಸಂಘಟನೆ ಬದ್ಧ ಇರ್ತೈತಿ. ನೀವು ಎನಿ ಕಾಲ್ ಒಂದು ಫೋನ್ ಮಾಡಿದ್ರೆ ನಿಮಗೆ ನಾವು ಬಂದು ಸಾಥ್ ಕೊಡ್ತೇವೆ. ಯಾವಾಗಲೂ ನಮ್ಮ ಬೆಂಬಲ ನಿಮ್ಗೆ ಐತಿ.
ಧನ್ಯವಾದಗಳು.
ಅಲ್ಲಿ ನೀವು ಹೆದರಾಕ ಹೋಗ್ಬೇಡ್ರಿ. ಇಂಥ ಭಾಳ ನೋಡಿದವು ಇವೆಲ್ಲ ಮೊದಲಿನ ಇರಲಿ. ಆದರೂ ಇಂಥ ಒಬ್ಬ ಪಾಪ ಬಡ ಒಬ್ಬ ಕಂಡಕ್ಟರ್ ಮ್ಯಾಗ ಮಾಡೋದು ತಪ್ಪಾಕೈತಿ.
ಕಾಕ
ಯಾಕಂದ್ರೆ ಅವರು ಪಾಪ ಡ್ಯೂಟಿ ಮಾಡ್ತಿರ್ತಾರೆ ಇಲ್ಲೇ ರಾಜ.
ಸುಳಿಮಾಯಿ ಬಸ್ಸಿನೊಳಗ ಈ ಎಮ್ ಇ ಎಸ್ ಪುಂಡ್ರ ಅದಾರಲ್ಲ, ನಮ್ಮ ಕಂಡಕ್ಟರ್ ಸಾಹೇಬ್ರನ್ನ ಅಥವಾ ನಮ್ಮ ಡ್ರೈವರ್ ಸಾಹೇಬ್ರನ್ನ, ಅವ್ರನ್ನ ಏನು ಬಡತಾರಲ್ಲ ಎಮ್ ಇ ಎಸ್ ಪುಂಡ್ರ, ಕೂಡ್ಲೇನ ಕಮಿಷನರ್ ಸಾಹೇಬ್ರು ಅವ್ರನ್ನ ಬಂಧಿಸ್ಬೇಕ.
ಇಲ್ಲ, ಚಾರ್ಪಾಂಚ್ ಕೇಸ್ ಆಗ್ಬಿಟ್ಟು, ಚಾರ್ಪಾಂಚ್ ಕೇಸ್ ಆಗ್ತಾವ.
ಇಲ್ಲಿಲ್ಲ ಅಂದ್ರ ನಾಳೆ ದಿನ ಉಗ್ರವಾದ ಹೋರಾಟ ನಾವು ಮಾಡ್ತೇವಿ. ಮತ್ತ ಎಲ್ಲಾ K S R T C conduct driver ಆತು, ಎಲ್ಲಾ ಕನ್ನಡ ಪರ ಸಂಘಟನೆಯವರು ಇದಕ್ಕೆ ಬೆಂಬಲ ಕೊಡ್ತಾರ. ಅವ್ರ ಒಂದ್ ಐವತ್ ಐವತ್ತೈದು ವಯಸ್ಸು ಇರ್ಬೇಕು ಅವ್ರಿಗೆ. ಹಾ, ಇವ್ರು ಅರ್ಗಿ ಮಕ್ಳು ಇರ್ಬೇಕು. ಆ ನಮೂನಿ ತಲಿ ಹೊಡಿಯೋಂಗ ಕಾಲ್ ಮುರಿಯೋಂಗ ಬಡ್ತಾರ. ಇವ್ರು ಎಮ್ ಇ ಎಸ್ ಪುಂಡ್ರಿಗೆ ನಾಚಿಕೆ ಬರ್ಬೇಕ. ಎಮ್ ಇ ಎಸ್ ಪುಂಡರಿಗೆ, ಎಮ್ ಎಸ್ ಪುಂಡರಿಗೆ, ಎಮ್ ಎಸ್ ಪುಂಡರಿಗೆ.